ಮರ ಹಿಡ್ಕೊಳ್ಳೋಣ, ಕೈಯಾಗೆ
ಹಾಂ, ಇಟ್ಕೊಳ್ರಿ. ಹಾಂ,
ನಿಂತ್ಕೊಳ್ರಿ, ಹಂಗೆ ನಿಂತ್ಕೊಳ್ರಿ ಸಾಕು. ಈಗ ಆರಾಮಾಗಿ ಬಿಡ್ಬೋದು ಮೇಲೆ. ಕೆಳಗಡೆ ಪೂಜೆ ಮಾಡೋದು ಅದೆಲ್ಲ ಬೀಳಕ್ ಬಿಡಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಸರ್ವೇ ಜನೋ ಸುಖಿನೋ ಭ- ಬಿಡ್ರಿ ಇವಾಗ. ಜಯ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ್. ಜಯ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ್.
ತಾಯಂದ್ರೆ, ಈ ವರ್ಷ ಪ್ರಕೃತಿ ನಮ್ಮ ಅಣೆಕಟ್ಟು ತುಂಬಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ಟಿ ಎಂ ಸಿ ನೀರನ್ನ ನಾವಿವತ್ತು ಹೊರಗಡೆ ಬಿಟ್ಟಿದ್ದೀವಿ. ಅರ್ಧ ಬೇಸಿಗೆಗೆ ಆಗ್ತಕ್ಕಂಥ ನೀರನ್ನ ನಾವು ಇವತ್ತು ಹೊರಗಡೆ ಬಿಟ್ಟಿದ್ದೀವಿ. ಈ ವರ್ಷ ಅಣೆಕಟ್ಟು ತುಂಬಿರೋದ್ರಿಂದ ಎರಡು ಬೆಳೆಯನ್ನ ನಾವು ಆರಾಮ ಬೆಳಿಬಹುದು. ನಿಮಗೆ ಹೋದ ವರ್ಷ ಗೊತ್ತಿದೆ, ಹೋದ ವರ್ಷ ಒಂದು ಮಳೆಗಾಲ ಆಗದೇ ಇದ್ದಿದ್ರಿಂದ ಬೋರೆಲ್ಲ ಬಚ್ಚೋದ್ವು, ನೀರಾವರಿ ಏರಿಯಾದಲ್ಲಿ ಬೋರು ಕೂಡ ಬಚ್ಚೋದ್ವು. ಇವತ್ತು ಡ್ರೈ ಲ್ಯಾಂಡ್ನಾಗೆ, ಖುಷ್ಕಿ ಜಮೀನಾಗೆ ನಾಲ ಇಲ್ಲದೆ, ಹಾಯ್ವರಿ ಇಲ್ಲದೆ ಇರ್ತಕ್ಕಂಥ ರೈತರು ನಾಲಾದಿಂದ ಒಂದೊಂದು ಕಿಲೋಮೀಟ್ರ್, ಎರಡೆರಡು ಮೂರು ಮೂರು ಕಿಲೋಮೀಟ್ರ್ ನೀರನ್ನು ತಗೊಂಡು ಹೋದ್ರು. ನಾಲಾದಿಂದ ಮೂರು ಮೂರು ಕಿಲೋಮೀಟ್ರ್ ತಗೊಂಡು ಹೋದ್ರು. ತಾವೆಲ್ಲ ಗಮನಿಸಿದಿರಿ. ಆಮೇಲೆ ಟ್ಯಾಂಕರ್ನಾಗ ಎಷ್ಟು ಹೇರಿದ್ರು, ಎಷ್ಟು ಟ್ಯಾಂಕರ್ನಾಗ ನೀರು ಹೇರಿದ್ರು ಎಲ್ಲ ನಮ್ಮ ಅಶೋಕ್ ನಗರದ ಹತ್ರ, ಸಿದ್ದಾಪುರದ ಹತ್ರ, ಲಿಂಗದಳ್ಳಿ ಹತ್ರ, ಎಲ್ಲೆಲ್ಲಿ ಎಲ್ಲೆಲ್ಲಿ ನೀರು ಹರಿತಾ ಇದೆ ಕಾಲೇದಾಗೆ, ಆ ನೀರ ಹರಿಯೋದನ್ನೆಲ್ಲ ಟ್ಯಾಂಕ್ನಾಗೆ ಹದಿನೈದು, ಹದಿನೆಂಟು, ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಾಡಿಗೆ ಟ್ಯಾಂಕರ್ ಮಾಡಿದ್ರು. ಸ್ವಂತ ಟ್ಯಾಂಕರ್ ಮಾಡಿ ನೀರು ಹೊಡೆಸ್ಕೊಂಡು ಕೆಲವು ತೋಟಗಳನ್ನ ಉಳಿಸ್ಕೊಂಡ್ರು, ಕೆಲವು ತೋಟಗಳನ್ನ ಉಳಿಸಕ್ ಸಾಧ್ಯ ಆಗ್ಲೇ ಇಲ್ಲ, ಒಣಕೆಂಡೆ ಹೋದವು. ಈ ವರ್ಷ ಮುಂಗಾರು ಬೇಸಿಗೆಯಲ್ಲಿ ಏಪ್ರಿಲ್ ತಿಂಗಳಲ್ಲೇ ಮುಂಚಿತವಾಗಿ ನೀರು ಬಂದಿದ್ರಿಂದ ಅಷ್ಟೋ ಇಷ್ಟೋ ತೋಟಗಳು ಉಳಿದ್ವು. ಹೋದ ವರ್ಷ ನಂಗೆ ಏನಾರು ಜೂನ್ ಜುಲೈಗೆ ಏನಾರು ಬಂದಿದ್ರೆ ಅರ್ಧ ಅಡಿಕೆ ತೋಟ ಇವತ್ತು ಕಡ್ದಾಕ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇತ್ತು. ನೀರಿಗೆ ನಮ್ಮ ಅಚ್ಚುಕಟ್ಟು ಭಾಗದ ನೀರಾವರಿಗೆ ನೀರಿನ ಮಹತ್ವ ನಿಮ್ಗಿಲ್ಲ. ನೀರನ್ನ ನಾವು ಬಹಳ ಪೋಲ್ ಮಾಡ್ತೀವಿ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಬಿಟ್ಕೊಂಡು ಹೆಚ್ಚುವರಿಯಾಗಿ ವೇಸ್ಟ್ ಮಾಡ್ದಂಗೆ ನಾವು ಎಲ್ಲೆಲ್ಲಿ ಎಲ್ಲೆಲ್ಲಿ ತತ್ಕ್ಷಣ ಅಧಿಕಾರಿಗಳಿಗೆ ನಮ್ಮ ಗಮನಕ್ಕೆ ತಂದ್ರೆ ಎಲ್ಲಿ ಹೆಚ್ಚುವರಿ ನೀರು ಹೋಗ್ತಾ ಇದೆ, ಪೋಲಾಗ್ತಾ ಇದೆ, ಎಲ್ಲಿ ನೀರಿಲ್ಲ, ಎಲ್ಲಿ ಕೊನೆ ಭಾಗದ ರೈತರಿಗೆ ನೀರು ತಲುಪ್ತಾ ಇಲ್ಲ. ನಾವಿವತ್ತು ಕೊನೆ ಭಾಗದ ಎಲ್ಲ ರೈತರು ಕೂಡ ಯಾರೂ ವಂಚಿತರಾಗದಂಗೆ ಇವತ್ತು ಬೆಳೆ ಬೆಳಿಲಿಕ್ಕೆ ನಾವೆಲ್ಲರೂ ಕೂಡ ಹತ್ತಿರದವರು ಕೂಡ ಅವಕಾಶ ಮಾಡಿಕೊಡ್ಬೇಕು.